ಸರ್ ನಮಸ್ತೆ.
ನಮಸ್ತೆ.
ಸರ್, ಈಗ ಸ್ವದೇಶಿ ಜಾಗರಣ ಮಂಚ ಏನು ಇದಕ್ಕೆ ಈ ಥರ ಮಾಡ್ತಾ ಇದ್ದಾರೆ, ಇದರಲ್ಲಿ ನಿಮ್ದು ಯಾವ ಥರ ಸ್ಟಾಲ್ ಸರ್, ಏನು ಪ್ರಾಡಕ್ಟ್
ಹೌದು ಹ್ಞೂ. ಇದು ನಮ್ಮದು ಸ್ಟಾಲ್ ಅಂತಂತಂದರೆ ಆಕೃತಿ ಎಫ್ ಆರ್ ಪಿ ಡೋರ್ಸ್ ಅಂತ. ಇದು F R P doors manufacture ನಮ್ಮದೇ ಇರೋದ್ರಿಂದ ಇದು hundred percent water proof door ಇರುತ್ತೆ. ಆಮೇಲೆ ಥರ್ಮೈಟ್ ರೆಸಿಸ್ಟೆಂಟ್ ಇರುತ್ತೆ, ಕಂಪ್ಲೀಟ್ ಝೀರೋ ಮೇಂಟೆನೆನ್ಸ್ ಇರುತ್ತೆ. ಈಗ ನೀವು ಹೊರಗಡೆ ಬಿಸಿಲಲ್ಲಿನೂ ಡೋರ್ ಹಾಕ್ಬೋದು ಅಥವಾ ನೀರಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಇದ್ದರೂ ಡೋರ್ಗೆ ಏನೂ ಎಫೆಕ್ಟ್ ಆಗಂಗಿಲ್ಲ. ಇದು ಎಫ್ ಆರ್ ಪಿ ಫ್ರೇಮ್ ಅಂತ ಇದು ಬಂದುಬಿಟ್ಟು ಎಫ್ ಆರ್ ಪಿ ಫ್ರೇಮ್ ಅಂದ್ಬಿಟ್ಟು ಇದು ವಾಟರ್ ಪ್ರೂಫ್ ಇರುತ್ತೆ, ಥರ್ಮೈಟ್ ರೆಸಿಸ್ಟೆಂಟ್ ಇರುತ್ತೆ.
ಇದು? ವುಡ್ ಏನು ಫೈಬರ್
ಯಾವುದೇ ಥರ ಇದಕ್ಕೆ ವುಡ್ಡು ಪ್ಲಸ್ ಕೆಮಿಕಲ್ ಬರುತ್ತೆ. ಎಫ್ ಆರ್ ಪಿ ಅಂದರೆ ಕೆಮಿಕಲ್ ಬರುತ್ತೆ, ಫೈಬರ್ ಗ್ಲಾಸ್ ಬರುತ್ತೆ. ಫೈಬರ್ ಗ್ಲಾಸಿಗೆ ಇರೋದ್ರಿಂದ ಇದನ್ನು ನೀವು ಟ್ವೆಂಟಿ ಫೋರ್ ಅವರ್ಸ್ ನೀರಲ್ಲಿದ್ದರೂ ಇದಕ್ಕೇನೂ ಎಫೆಕ್ಟ್ ಆಗಲ್ಲ. ಆಮೇಲೆ ಥರ್ಮೈಟ್ಸು ಹುಳುಗಳು ಅದು ಹತ್ತಲ್ಲ. ಆಮೇಲೆ ಈ ಮಳೆಗಾಲ ಚಳಿಗಾಲದಲ್ಲಿ ಉಬ್ಬುದು ತೆಗ್ಗುದು ಆಗುತ್ತೆ, ಅದು ಈ ಪ್ರಾಬ್ಲಮು ಇದಕ್ಕೆ ಬರಲ್ಲ.
ಟರ್ಮೈಟ್ಸ್ ಎಲ್ಲ ಬರಲ್ಲ.
ಥರ್ಮೈಟ್ಸ್ ಎಲ್ಲ ಏನೂ ಬರಲ್ಲ ಇದಕ್ಕೆ. ಕಂಪ್ಲೀಟ್ ಝೀರೋ ಮೇಂಟೆನೆನ್ಸ್ ಇರುತ್ತೆ, ಪೇಂಟು ಪಾಲಿಷ್ ಮಾಡೋ ಅವಶ್ಯಕತೆ ಇರಲ್ಲ.
ಈಗ ನಾರ್ಮಲ್ ವುಡ್ಡಿಗೂ ಇದ್ರ ವುಡ್ಡಿಗೂ ಎಷ್ಟು ಕಾಸ್ಟ್ ಆಗುತ್ತೆ ಸರ್?
ಸೇಮ್ ಕಾಸ್ಟೇ ಬರುತ್ತೆ. ಆಲ್ಮೋಸ್ಟ್ ನಾರ್ಮಲ್ ವುಡ್ಗಿಂತನೂ ಒಂದು ಹತ್ತು ಪರ್ಸೆಂಟ್ ಇದು ಕಡಿಮೆನೇ ಆಗ್ತದೆ ರೇಟ್ ಇದು. ಆಮೇಲೆ ಇನ್ನೊಂದು ಏನು ಬೆನಿಫಿಟ್ ಇದಕ್ಕೆ ಅಂತಂತಂದ್ರೆ ನಿಮಗೆ ಒನ್ ಟೈಮ್ ನೀವು ಇನ್ವೆಸ್ಟ್ಮೆಂಟ್ ಮಾಡಿದರೆ ಸಾಕು, ಇದಕ್ಕೆ ಒನ್ ಟೈಮ್ ಹಾಕಿದರೆ ಸಾಕು, ನಿಮ್ಗೆ ಇಪ್ಪತ್ತು ವರ್ಷವರೆಗೂ ಇದು ಗ್ಯಾರಂಟಿ ಇರುತ್ತೆ ಡೋರ್. ಇದು ಚೌಕಟ್ಟಾಗಲಿ ಡೋರ್ ಆಗಲಿ ಯಾವುದಾಗಲಿ ಇಪ್ಪತ್ತು ವರ್ಷ ಗ್ಯಾರಂಟಿವರೆಗೂ ಇರುತ್ತೆ. ಮತ್ತು ಇದು ಮೇಕ್ ಇನ್ ಇಂಡಿಯಾ ಪ್ರಾಡಕ್ಟಲ್ಲಿ ನಮ್ಮ ಇಲ್ಲೇ hubli ನಮ್ಮದು ಗೋಕುಲ್ ಇಂಡಸ್ಟ್ರಿಯಲ್ಲಿ ನಾವೇ ಓನ್ ಮ್ಯಾನುಫ್ಯಾಕ್ಚರಾಗಿ ಮಾಡ್ತೀವಿ ಇದನ್ನು. ಹೌದು.
ಮತ್ತು ಇದು ಡೋರ್ ಅದ
ಇದು ಡೋರು, ಇದು ಎಫ್ ಆರ್ ಪಿ ಡೋರ್ ಅಂತ, ಇದು ಮೇನ್ ಡೋರ್ ಅಂತೀವಿ ನಾವೀಗ ಎಕ್ಸಾಂಪಲು.
ನೀವು ವುಡ್ಡಿಗೆ ಎಫ್ ಆರ್ ಪಿನ ಮಿಕ್ಸ್ ಮಾಡಿ ಇದನ್ನ
ಹೌದು, ಫೈಬರ್ ಗ್ಲಾಸ್ ಈಗ ನಮ್ಮದು ಬಸ್ಗಳು ಬಾಡಿ ಬರುತ್ತೆ, ವಿಂಡ್ ಫ್ಯಾನ್ ಬರುತ್ತೆ, ಆ ಮಟೀರಿಯಲಿಂದನೇ ಇದು ಕಂಪ್ಲೀಟಾಗಿ ಡೋರು ರೆಡಿ ಆಗ್ತದೆ. ಇದು ಇದು hundred percent water proof, thermite same ಇರುತ್ತೆ. ಇದು ಸ್ವೆಲ್ಲಿಂಗ್ ಬರಲ್ಲ, ಕ್ರ್ಯಾಕ್ ಬರಲ್ಲ, ಬೆಂಡ್ ಆಗಲ್ಲ ಡೋರ್. ಇದು ಯಾವುದೇ ಥರ ಏನೂ ನಿಮಗೆ ಕಂಪ್ಲೇಂಟ್ ಇರಲ್ಲ. ಆಮೇಲೆ ನಿಮ್ಗೆ ಪೇಂಟು ಪಾಲಿಷ್ ಮಾಡೋ ನೆಸೆಸಿಟಿನೂ ಇಲ್ಲ ಇದಕ್ಕೆ. ಇದು ಹೌದು, ಮಾಡ್ಕೋದು ಮಾಡ್ಕೋಬೋದು.
ಶೈನಿಂಗ್ ಬೇಕಪ್ಪ ಅಂದ್ರೆ ನೀವು ಟೂ ಇಯರ್ಸ್ ಒಂದು ಮಾಡ್ಕೋ ಪೇಂಟ್
ನೆಸೆಸಿಟಿ ಬೇಕಂದರೆ ಮಾಡ್ಕೋಬೋದು, ಇಲ್ಲಾಂದ್ರೆ ಅದು ಅವಶ್ಯಕತೆ ಇಲ್ಲ. ಜಸ್ಟ್ ವಾಷೇಬಲ್ಲು. ನಿಮ್ಗೆ ಸ್ವಲ್ಪ ಡಸ್ಟ್ ಆದಾಗ ನೀವು ಶಾಂಪೂ ನೀರು ಹಚ್ಚಿ ನೀವು ವಾಶ್ ಮಾಡಿಬಿಟ್ರೆ ಸಾಕು ಇದಕ್ಕೆ. ಮತ್ತೆ ನಿಮ್ಗೆ ಹೊಸ ಥರ ಡೋರ್ ಥರ ಆಗ್ತದೆ ಇದು. ಇದು ಯು ವಿ ಕೋಟೆಡ್ ಡೋರು ಇರುತ್ತೆ. ಬಿಸಿಲು ಬಿಸಿಲು ಬಿದ್ದರೂ ಇದಕ್ಕೇನು ಡೋರ್ ನಿಮಗೇನು ಎಫೆಕ್ಟ್ ಆಗಲ್ಲ. ಇದು ಶೈನಿಂಗ್ ಏನೂ ಕಳ್ಕೊಳ್ಳಲ್ಲ ಸರ್, ಇದು ಕಂಪ್ಲೀಟಾಗಿ ಇಪ್ಪತ್ತು ವರ್ಷವರೆಗೂ ಹಾಗೆ ಇರ್ತದೆ ಇದು.
ಶೈನಿಂಗ್ ಕಳ್ಕೊಳ್ಳೋದು.
ಹಾಂ,
ಈಗ ಆಲ್ಮೋಸ್ಟ್ ಜನ ಟೀಕ್ ವುಡ್ ಯೂಸ್ ಮಾಡ್ತಾ ಇದ್ದಾರೆ ವುಡ್ಗೆ, ಡೋರ್ಸ್ಗೆಲ್ಲ.
ಹೌದು ಹೌದು ಹೌದು.
ಆ ಟೀಕ್ ವುಡ್ಗೂ ಮತ್ತು ನಿಮಗೆ ಕಾಸ್ಟ್ ಎಷ್ಟಾಗುತ್ತೆ ಸರ್? ಕಾಸ್ಟ್ ಡಿಫ್ರೆನ್ಸ್
ನಿಮ್ಗೆ ಭಾಳ ಡಿಫ್ರೆನ್ಸ್ ಆಗ್ತದೆ. ಈಗ ಅರೌಂಡ್ ನೀವು ಯಾವುದೇ ಒಂದು ಚಲೋ ಟಿಕೆಟ್ ತೊಗೊಳಕ್ಕೆ ಹೋದರೆ ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರವರೆಗೂ ನಿಮಗೆ ಟಿಕೆಟ್ ಒಂದು ಸಾವಿರ ತಗೊಂಡು ಇಪ್ಪತ್ತೈದು ಮೂವತ್ತು ಸಾವಿರ ನಿಮ್ಗೆ ಕಾಸ್ಟ್ ಆಗೇ ಆಗ್ತದೆ.
ಒಂದು ಸಾಗವಾನಿ ಕಟ್ಟಿಗೆ ತೊಗೊಳಕ್ಕೆ
ಈ ಡೋರ್ ನೀವು ತೊಗೊಳಕ್ಕೆ ಹೋದರೆ ಒಂದು ಹನ್ನೆರಡರಿಂದ ಹದಿಮೂರು ಸಾವಿರ ಒಳಗೆ ನಿಮ್ದು ಈ ಡೋರೇ ಬರುತ್ತೆ ನಿಮಗೆ ಇದು.
ಒಂದು ಡೋರಲ್ಲಿ ಎರಡು ಡೋರ್ ಸಿಗ್ತಾವೆ ನಿಮ್ಗೆ.
ಹೌದು, ಒಂದು ಡೋರಲ್ಲಿ ಎರಡು ಡೋರ್ ಸಿಗ್ತದೆ. ನೀವು ಮೇನ್ ಡೋರಿಗೆ ಹಾಕೋಬೋದು ಅಥವಾ ನೀವು ಯುಟಿಲಿಟಿ ಡೋರ್ಗಳನ್ನು ನೀವು ಯೂಸ್ ಮಾಡ್ಕೋಬೋದು ಇದನ್ನು. ಬೆಸ್ಟ್ ಆಪ್ಷನ್ ಇದೆ.
ಇದೊಂದು ಯಾರಿಗಾರು ಇಂಟ್ರೆಸ್ಟೆಡ್ ಇದ್ದರೆ ಮತ್ತೇನು ಮಾಡ್ತೀರಿ ಇದರಲ್ಲಿ?
ಹಾಂ ರೀ. ಮತ್ತು ನಾವು interior F R P interior ಸಹ ಮಾಡ್ತೀವಿ. ಈಗ ಮಾಡ್ಯುಲರ್ ಕಿಚನ್ ಅಂತ ಮಾಡ್ತೀವಿ, ಎಫ್ ಆರ್ ಪಿದು ಮಾಡ್ಯುಲರ್ ಕಿಚನ್ಗಳನ್ನ ಮಾಡ್ತೀವಿ. ಈಗ ಯೂಶಲಿ ಪ್ಲೌಡಲ್ಲಿ ಮಾಡ್ತಾರೆ. ಪ್ಲೌಡಲ್ಲಿ ಮಾಡಬೇಕಾದ್ರೆ ಏನಾಗ್ತದೆ, ಅದಕ್ಕೆ ಥರ್ಮೈಟ್ಸ್ ಬರುತ್ತೆ, ನೀರು ಬಿದ್ದುಬಿಟ್ಟು ಅದು ಹಾಳಾಗುತ್ತೆ. ಅದಾಗಬಾರ್ದು ಅಂತ ನಾವು ಎಫ್ ಆರ್ ಪಿದು ಇಂಟೀರಿಯರ್ನು ಮಾಡ್ತೀವಿ. ಅದಕ್ಕೆ ನಿಮಗೆ ಥರ್ಮೈಟ್ಸ್ ಬರಲ್ಲ, ನೀರಲ್ಲಿ ಬಿದ್ದರೂ ಯಾವುದೇ ಥರ ನಿಮಗೆ ಅದು ಕೊಳೆಯಲ್ಲ. ಅದು ಅದು ನಿಮಗೆ ಇಪ್ಪತ್ತೈದರಿಂದ ಮೂವತ್ತು ವರ್ಷ ವಾರಂಟಿವರೆಗೂ ಬರ್ತದೆ ಅದು.
ಈ ಪ್ರಾಡಕ್ಟ್ಗಳನ್ನ ಬರೀ ಸೇಲ್ ಅಷ್ಟೇ ಮಾಡ್ತಿರೋ ಇಲ್ಲ ಈ ಪ್ರಾಡಕ್ಟ್ ತೊಗೊಂಡ ನಂತರ ಅದನ್ನ ಪೂರ್ತಿ ಫಿಕ್ಸಿಂಗ್ ಎಲ್ಲ ನೀವು ಮಾಡ್ಕೊಡ್ತೀರಿ?
ಎಂಟ ಎಂಟೈರ್ ಥಿಂಗ್ ನಾವೇ ಮಾಡಿಕೊಡ್ತೀವಿ. ಒಬ್ಬರು ಕಸ್ಟಮರ್ ಬಂದು ನಮ್ಮಲ್ಲಿ ಅಪ್ರೋಚ್ ಆದರೆ ಸಾಕು, ಅವ್ರಿಗೆ ನಾವು ಪ್ರೊಡಕ್ಷನಿಂದ ಹಿಡಿದು ಇನ್ಸ್ಟಾಲೇಷನ್ವರೆಗೂ ನಾವೇ ನೋಡ್ಕೊಳ್ತೀವಿ ಎಲ್ಲವನ್ನು.
ಇನ್ಸ್ಟಾಲೇಷನ್ ನೀವು
ಹೌದು, ಎಲ್ಲ ಎ ಟು ಝೆಡ್ ನಾವೇ ಮಾಡಿಕೊಡ್ತೀವಿ ಅವರಿಗೆ.
ಆ ಇನ್ಸ್ಟಾಲೇಷನ್ ಅಮೌಂಟ್ ಎಕ್ಸ್ಟ್ರಾ
ಹೌದು, ಅದೆಲ್ಲ ಎಕ್ಸ್ಟ್ರಾ ಇರ್ತದೆ. ಇನ್ಸ್ಟಾಲೇಷನ್ ಅಮೌಂಟ್ ಎಕ್ಸ್ಟ್ರಾ ಇರ್ತದೆ, ಹಾರ್ಡ್ವೇರ್ಸ್ ಆ್ಯಂಡ್ ಫಿಕ್ಸಿಂಗ್ಸ್ ಎಲ್ಲ ಎಕ್ಸ್ಟ್ರಾ ಇರ್ತದೆ. ಆಮೇಲೆ ಫ್ರೀ ಸೈಟ್ ವಿಸಿಟ್ ಕೂಡ ನಮ್ಮದು ಇರ್ತದೆ.
ನಿಮ್ಮದೇ
ಹಾಂ, ಫ್ರೀ ಸೈಟ್ ವಿಸಿಟ್ ಮಾಡಿಬಿಟ್ಟು ಅವ್ರಿಗೆ ಎಸ್ಟಿಮೇಷನ್ ಮಾಡಿಕೊಡ್ತೀವಿ, ಆಮೇಲೆ ಡಿಸೈನ್ಸ್ ಮಾಡಿಕೊಡ್ತೀವಿ ಅವರಿಗೆ, ಯಾವ ಥರ ಅವ್ರಿಗೆ ಪ್ರಾಡಕ್ಟ್ ಬೇಕು ಅದನ್ನು ಸಹ ನಾವು ಮಾಡಿಕೊಡ್ತೀವಿ ಅವ್ರಿಗೆ ಅವ್ರಿಗೆ ಮಾಡಿಕೊಡ್ತೀವಿ ಸರ್ ಅವರಿಗೆ.
ನಂಬರ್ಸ್ ಹೇಳ್ರಿ ನಿಮ್ಮದು ಕಾಂಟ್ಯಾಕ್ಟ್ ಯಾವ ಥರ ಮಾಡ್ತಾ ಹೋಗೋದು?
ನಮ್ಮದು ಇಂಡಸ್ಟ್ರಿ ಎಸ್ಟೇಟ್ ಫಸ್ಟ್ ಗೇಟಲ್ಲಿ ನಮ್ಮದು ಇಂಡಸ್ಟ್ರಿ ಬರ್ತದೆ, ಆಕೃತಿ ಎಫ್ ಆರ್ ಪಿ ಡೋರ್ ಅಂತ. ನನ್ನ ಮೊಬೈಲ್ ನಂಬರ್ ಬಂದುಬಿಟ್ಟು nine seven four two zero eight double three nine one. ಈ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದರೆ ನಾವು ಬರ್ತೀವಿ ಅಲ್ಲಿ.
ಇಲ್ಲಿ ಬಂದು ಎಲ್ಲ ಚೆಕ್ ಮಾಡ್ಕೊಂಡು.
ಹಾಂ, ನಾವು ಬಂದು ಹೌದು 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 ಎಲ್ಲ ನಮ್ಮ ಟೆಕ್ನಿಕಲ್ ಟೀಮ್ ಇದೆ. ಅವ್ರು ನಮ್ಮ ಟೆಕ್ನಿಕಲ್ ಟೀಮ್ದವ್ರು ಬಂದುಬಿಟ್ಟು ಅವರು ವಿಸಿಟ್ ಇದು ಮಾಡಿ ಕೊಡ್ತಾರೆ ಸರ್ ಅವರಿಗೆ. ಹಾಂ ರೀ, ಓಕೆ ಸರ್, ನಮಸ್ಕಾರ.